ನೀವು ತಿರುಪತಿಗೆ ಹೋಗ್ತೀರಾ ಬಿಫೋರ್ ಗೋಯಿಂಗ್ ಟು ಅಮೇರಿಕಾ, ಅಲ್ಲಿಗೆ ಹೋಗಿ ಮುಡಿ ಕೊಟ್ಬಿಡ್ತೀರಾ, ಗೀತಕ್ಕನೂ ಕೊಟ್ಟಿದ್ದಾರಲ್ಲ ಅಂತ ಹೇಳ್ಬಿಟ್ಟು ತುಂಬ ಪಾಸಿಟಿವ್ ಆಗಿ ಮಾತಾಡಿದ್ರು ಎಲ್ಲರೂ.
ಇಲ್ಲ, ಆ್ಯಕ್ಚುಲಿ ಗೀತಾ ಇದು ಫಸ್ಟ್ ಟೈಮ್ ಕೊಡ್ತಿದ್ದಿಲ್ಲ, ಥರ್ಡ್ ಟೈಮ್ ಕೊಡ್ತಾ ಇದ್ದಾರೆ ಪಾಪ.
ಕೊಡ್ತಾ ಇರ್ತಾರೆ ಅಕ್ಕ.
ಮೊದಲು ಒಂದ್ಸತಿ ನನಗೆ ಕೊಟ್ಟಿದ್ದರು.
ಓ,
ನನಗೆ ಇಲ್ಲಿ ಪ್ಯಾರಿಸ್ಲಿ ಬ್ರೈನ್ ಅನ್ಯೂರಿಸಮ್ ಆಗಿತ್ತು ಅಲ್ಲಿ 2011, 14 years back ಅವೆಲ್ಲ ಕೊಟ್ಟಿದ್ದಾರೆ.
ಸ್ಟಂಟ್ ಹಾಕಿದಾಗ.
ಅದು ಇದು ಆಮೇಲೆ ನನಗೆಲ್ಲ ಏನು ಅನ್ಸ್ಬಿಡ್ತು, ನಾವು ಅವತ್ತು ತಿರುಪತಿಗೆ ಹೋಗ್ಬೇಕು, ನನಗೆ ಅನ್ಸಿದ್ದು ಏನಂದ್ರೆ ಗೊತ್ತಿಲ್ಲ. ಹಂಗೂ ನನ್ನ ಮಗಳು ಕೇಳಿದ್ರು, ಯಾಕೆ ಪಾಪ ಕೊಡ್ತೀಯ? ಅವ್ರು she started crying. ಇಲ್ಲ ಮೇಡ ಅಂಕಲ್, ನನಗೆ ಕೊಡಬೇಕಂತ ಅಲ್ಲ, ಯಾಕಂದ್ರೆ ಏನೋ ಒಂಥರ ಮನ್ಸು ಅಂತ ಇದೆ. ನಾನು ಅದು ಲಾವಣ್ಯ ಅಂತ ಹೇಳ್ದೆ, ಆ ಮಗು ಕೊಡ್ತಾ ಇದೆ, ದಿಗಂತ್ ಕೊಡ್ತಾ ಇದ್ದಾರೆ, ನನ್ನ ಜೊತೆ ಒಬ್ಬ ಫ್ರೆಂಡ್, ವಾಕಿಂಗ್ ಫ್ರೆಂಡ್ ಬಂದು ಅವ್ನು ಕೊಡ್ತಾ ಇದ್ದಾನೆ ನನಗೋಸ್ಕರ. ಇಷ್ಟೆಲ್ಲ ಮಾಡ್ತಾನೆ, ನಾನು ಯಾಕೆ ಮಾಡ್ತಿಲ್ಲ? ಏನಾರು ಮಾಡಬೇಕಲ್ಲ ದೇವ್ರೆ, ಕೊಡೋಣ ಬಿಡಿ, ಏನು ಇವಾಗ ಕೊಟ್ಬಿಡೋಣ, ನನ್ನ ಕಾಪಾಡಿದ್ರೆ ನಾನು ಕೊಡೋಣ, ದೇವ್ರಿಗೆ ಸಮರ್ಪಣೆ ಮಾಡೋಣ. ಆವಾಗ ಇಲ್ಲ ನಾನು ಕೊಟ್ಬಿಡ್ತೀನಿ, ಇಲ್ಲ ಗೀತ ಅದಕ್ಕೋಸ್ಕರ ಬೇಡ, ಆಮೇಲೆ ಇಲ್ಲ ನಾನು ಅನ್ಕೊಂಡಿದ್ದೆ, ಬಟ್ ನೀವು ಕೊಡ್ತಾ ಇವತ್ತೇ ಕೊಟ್ಬಿಡೋಣ ಬಿಡಿ ಅಂತ ಇಬ್ಬರು ಜೊತೆ ಕೊಟ್ಟು. ಅದೊಂದು ಭಾಗ್ಯ ನೋಡಿ, ಇಬ್ಬರು ಕೊಡೋಂಥ ಭಾಗ್ಯ ಅವತ್ತೇ ಸಿಗ್ತದೆ.
ಅಕ್ಕ, it's about 8-10 years ಆಗೋ ಮಾತಕ್ಕ. ಅವತ್ತು ದೇವಯ್ಯ ಅಂತ, ಉಗಾ ದೇವಯ್ಯ, ಸೀನಿಯರ್ ಕ್ಯಾಮ್ರಾಮನ್ TV9ನಲ್ಲಿ ಇವಾಗಲೂ ಇದ್ದಾರೆ, ಮಡಿಕೇರಿ ಅವರು. ಅವ್ರು ನನ್ನ ಜೊತೆ ಬಂದಿದ್ದರು ಕವರೇಜ್ಗೆ. ಕರೆಕ್ಟ್ ಲಂಚ್ ಟೈಮಲ್ಲಿ ಹೋಗಿದ್ವಿ. ಇಳಿದ ಮೇಲೆ ಅಣ್ಣ ಕ್ಯಾರವನಿಗೆ ಕರ್ಕೊಂಡೋದ್ರು. ಕ್ಯಾಮ್ರಾ ಸೈಡ್ಗಿಡಿ ಅಂದರು. ಅಣ್ಣನೇ ಪ್ಲೇಟ್ಗಳು ಕೊಟ್ಟು ಕೈಗೆ ತೊಳಸಿ ಅಡುಗೆ ಅಣ್ಣನೇ ಬಡಿಸಿದ್ರು ನಮಗೆ ಕ್ಯಾರವನಲ್ಲಿ. ಊಟ ತಿಂದು ಕೆಳಗಡೆ ಇಳಿದ ಮೇಲೆ ದೇವಯ್ಯ ಕುಣಿತಾ ಇದ್ದಾರೆ ಲಿಟ್ರಲಿ. ಇವತ್ತಿಗೂ ನೆನ್ಸ್ಕೊಂತಾರೆ ಅವರು, ಶಿವಣ್ಣ ಅವ್ರನ್ನ ನಾನು ಇಷ್ಟು ವರ್ಷಗಳಲ್ಲಿ ನೋಡಿದ್ದೆ ಕೇಳಿದ್ದೆ, ಬಟ್ ನೀವು ನನಗೆ ಒಂಥರ ರಿಯಲ್ ಎಕ್ಸ್ಪೀರಿಯನ್ಸ್ ಮಾಡಿಸ್ಬಿಟ್ರು, ಇಷ್ಟು ಸಿಂಪಲ್ಲ ಶಿವಣ್ಣ ಅಂತ. ಅವ್ರು ಆವತ್ತು ನಮಗೆ ನೀವು ಹಾಸ್ಪಿಟಾಲಿಟಿ ತೋರಿಸಿದ್ದು ಲೈಫ್ ಲಾಂಗ್ ಮರೆಯಲ್ಲ, ದೇವಯ್ಯ ಆಗಲಿ ನಾನಾಗಲಿ.
ಅವ್ರು ಊಟ ತಿನ್ನಲ್ಲ, ಬೇರೆಯವ್ರಿಗೆ ಬಡ್ಸೋಕ್ಕೆ ತುಂಬ ಇಷ್ಟ.
ಹೌದು ಹೌದಕ್ಕ.
ಸೊ it was just ಒಂಥರ ಎಲ್ಲ ಮ್ಯಾಜಿಕಲ್ ಥಿಂಗ್ಸ್ ಥರ ಆಗೋದು. ಈ ಬಂದಿದ್ದಾಗ್ಬೋದು, ಹೆಂಗೋಯ್ತು, ಆಲ್ಮೋಸ್ಟ್ ಇವಾಗ ಏಪ್ರಿಲ್ ಬಂತಂದರೆ 1 ಇಯರ್ ಆಗುತ್ತೆ, 1 ಇಯರ್ ಆಲ್ಮೋಸ್ಟ್.
ಅಣ್ಣ, ಅಲ್ಲಿ ಅದು ಕೂಡ ಒಂಥರ ಕೋಇನ್ಸಿಡೆಂಟ್ ಏನೋ ಗೊತ್ತಿಲ್ಲ. ಮುರುಗೇಶ್ ಅವರು ಈ ಕಡೆ ಡಾಕ್ಟರು, ಚೆನ್ನೈಯಲ್ಲಿ ಬೆಳೆದಂಥವ್ರು, ಇಲ್ಲೇ ನಮ್ಮ ಕರ್ನಾಟಕದಲ್ಲಿ ಬೇಲೂರಲ್ಲಿ ಹುಟ್ಟಿದಂಥವ್ರು.
ಅದು ಏನು ಸಂಬಂಧ, ಅದು ಹೆಂಗದು ಗೊತ್ತಿಲ್ಲ ನೋಡಿ. ಅದು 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 ಅಲ್ಲದೆ ಇನ್ನೊಂದು ವಿಷಯ ಏನಂದರೆ, ಮೆಡ್ರಾಸ್ ಮೆಡಿಕಲ್ ಕಾಲೇಜ್ ಓದಿದ ಕಾಲೇಜಲ್ಲಿ ಇವರು ಸೀನಿಯರ್ ರಾಘುಗೆ. ರಾಘು ಅಲ್ಲಿ ಓದಿ 1 ಇಯರ್ ಹೋಗಿದ್ನಂತೆ. ನೋಡಿ, ಸೆಕೆಂಡ್ ಇಯರ್ ಬರಲಿಲ್ಲ ಅವರು. ಯಾಕೆ ಬರಲಿಲ್ಲ ಅಂತ ನಮ್ಗೆ ಗೊತ್ತಿಲ್ಲ. ನೋಡಿದ್ರೆ ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ರು. ಸೊ ಇದಕ್ಕೆ ರೀಸನ್ ಬಿಟ್ಬಿಟ್ಟಿದ್ರು. ನಮ್ಗೆ ಗೊತ್ತಿತ್ತು ನಾವು ರಾಜ್ಕುಮಾರ್ ಮಗ ಬರ್ತೀನಿ ಅಂತ. ನಿಮ್ಮ ಬ್ರದರ್ ನಾನು ನೋಡಿದ್ದೀನಿ ನಾನು. ನೋಡಿ, ಎಲ್ಲಿಂದ ಯಾವ ಕಡೆಯಿಂದ ಬಂದರೂ ತಿರುಸಿಂಹ ನಾವು ಎಲ್ಲೋ ನೋಡ್ತೀವಿ ಪರ್ಸನ್, ಅದಕ್ಕೆ ಇದೇ ಪರ್ಫೆಕ್ಟ್ ಎಕ್ಸಾಂಪಲ್ ಅಂತ ಅಲ್ವಾ?
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.